ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಎಂಬ್ರಾಯ್ಡಿಂಗ್ ಸಿಂಪಲ್ ಡಿಸೈನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲೇ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಫ್ರಂಟ್ ಎಷ್ಟು ಬೇಕು, ನೆಕ್ ಡಿಸ್ ನೆಕ್ಕು ಬ್ಯಾಕ್ ಎಷ್ಟು ಬೇಕು ಅಂತ ನಾನು ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ಮಾರ್ಕ್ ಮಾಡಿಕೊಂಡು ಅದ್ರ ಮೇಲೆ ಒಂದು two inch two inch number ಇಟ್ಕೊಂಡು ಒಂದು ರೆಡಿ ಸ್ಟಿಚ್ ಹಾಕ್ಕೊಳ್ತೀನಿ ನಾನು. ಯಾಕಂದರೆ ಒಂದೇ ಸತಿ ನಾನು ದಪ್ಪ ಸ್ಟಿಚಿಂಗ್ ಹಾಕ್ಕೊಳ್ಳಲ್ಲ. ನಾನು ಒಂದು ಸತಿ ಸ ಬೇಗ ಬೇಗ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ, ಅದ್ರ ಮೇಲೆ ಇನ್ನೊಂದು ಸತಿ ಇನ್ನೊಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಅವಾಗ ಏನಾಗುತ್ತೆ ಅಂದರೆ ಸ್ವಲ್ಪ ದಪ್ಪವಾಗಿ ತಿಕ್ನೆಸ್ ಆಗಿ ಬರುತ್ತೆ. ಇವಾಗ ಅದು ಇದು ಯಾವ ಕಲರ್ ಅಂದರೆ ಪರ್ಪಲ್ಲು ಪಿಂಕ್ ಮಿಕ್ಸಿಂಗ್ ಇದು. ಸಿಲ್ವರ್ ಕಲರು ಬಾರ್ಡರ್ ಇದೆ, ಮತ್ತು ಬುಟ್ಟಾಸು ಸಿಲ್ವರ್ ಕಲರೇ ಇದೆ ಇದು. ಆಮೇಲೆ ಇದು ರಾಮ ಗ್ರೀನಲ್ಲಿ ಸ್ವಲ್ಪ ಡಾರ್ಕು ಬ್ಲೂ ಶೇಡ್ ಬರುತ್ತೆ ಇದು. ರಾಮ ಗ್ರೀನ್ ಕಲರಲ್ಲಿ ಡಬಲ್ ಕಲರ್ ಇದೆ ಇದು ಸೀರೆ. ನಾನು ನೋಡಿ, ಇದು ಒಂಚೂರು ಪೀಸ್ ಕಾಣಿಸ್ತಾ ಇದೆ ನಿಮಗೆ ಆ ಥರ ಅದು. ನೋಡಿ, ನಾನು ಆವಾಗಲೇ ಒಂದು ಟೂ ಎರಡನೇ ನಂಬರಲ್ಲಿ ಇಟ್ಕೊಂಡು ನಾನು ಇದಾಕ ಸ್ಯಾಟಿನ್ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಆಮೇಲೆ ನಾನು ಇದು ವರ್ಕ್ ಮಾಡೋಕ್ಕೆ ಅಂತಲೇ ಪೈಪಿಂಗ್ ಥ್ರೆಡು ಇದು ದಪ್ಪ ಬರುತ್ತೆ. ಇದು ಇನ್ನೊಂದು ಬರುತ್ತೆ, ಅದು ಸಣ್ಣ ಬರುತ್ತೆ, ಅದು ಬ್ಲೌಸ್ಗೆ ಹಾಕೋದು. ಇದು ವರ್ಕ್ಗೆ ಅಂತಲೇ ದಪ್ಪ ಬರುತ್ತೆ ಇದು. ನಾನೇನು ಮಾಡ್ತೀನಿ, ಇದೂ ಅಷ್ಟೇ ಒಂದು ಸ್ವಲ್ಪ ಒಂದು ಸತಿ ಮಾಡ್ಕೊಳ್ಳಲ್ಲ ನಾನು. ಇವಾಗ ಥ್ರೆಡ್ ಥ್ರೆಡ್ ಯಾಕೋ ಕಟ್ ಹಾಕ್ತಾಯಿದೆ ನೋಡಿ ಇದು. ನಾನು ಸ್ವಲ್ಪ ದಿವಸನೇ ಆಯಿತು ಕಲಿತು ಇವಾಗ ನಾನು. ಅಂದರೆ ಇದು ಡಿಸೈನ್ ಏನಂದರೆ ವರ್ಕ್ ಏನಂದರೆ ಮಾಡ್ತಾಯಿದ್ರೆ ಫಿನಿಶಿಂಗ್ ಪಕ್ಕ ಬರುತ್ತೆ. ನಾವೇನಾದ್ರು ಸ್ವಲ್ಪ ಗ್ಯಾಪ್ ಏನಾದ್ರು ಕೊಟ್ಟರು ಅಂದರೆ ಫಿನಿಶಿಂಗ್ ಸ್ವಲ್ಪ ಹೋಗುತ್ತೆ. ಅಂದರೆ ಮಾಡ್ತಾ ಇರ್ಬೇಕು ಇದನ್ನು ನಾವು ಒಂದು ದಿನಕ್ಕೆ ಒನ್ ಅವರು ಇಲ್ಲ ಟೂ ಅವರ್ಸ್, ನಿಮಗೆ ಟೈಮ್ ಹೇಗೆ ಸಿಗುತ್ತೋ ಆ ಥರ ಮಾಡ್ತಾ ಇರ್ಬೇಕು ಇದನ್ನು. ನೋಡಿ, ಇವಾಗ ನಾನು ಅದೇ ಹೇಳಿದ್ನಲ್ವ, ನಾನು ಪೈಪಿಂಗ್ ಥ್ರೆಡ್ಡಲ್ಲಿ ಥ್ರೆಡನ್ನು ಲೋಟಿಂಗ್ ಮಾಡ್ತಾಯಿದ್ದೀನಿ ನಾನು ಎರಡೂವರೆ ನಂಬರ್ ಇಂಚಿಗೆ ಇಟ್ಕೊಂಡು. ಆಮೇಲೆ ಇಟ್ಕೊಂಡು ನೋಡಿ, ನೆಕ್ಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಳ್ತೀನಿ ನಾನು ಪೀಸನ್ನು, ಅದನ್ನು ಥ್ರೆಡ್ ಪೈಪಿಂಗ್ನ. ಈಗ ಅದೆಲ್ಲ ಆಯ್ತು. ಈಗ ಈಗ ಅದನ್ನು ಫುಲ್ಲು ಲೋಡಿಂಗ್ ಮಾಡ್ಕೊಂಡು ಬರ್ತೀನಿ. ಈಗ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಫಸ್ಟು ಫಸ್ಟ್ ಸತಿ ಮಾಡಿದಾಗ ಏನಾಗುತ್ತೆ, ಅದು ಹೆಚ್ಚು ಕಮ್ಮಿ ಆಗಿದ್ರೂ ಎರಡನೇ ಸತಿ ಮಾಡಿದಾಗ ಏನಾಗುತ್ತೆ, ನಮ್ಮದು ನಮಗೆ ಅವಾಯ್ಡ್ ಆಗಿಬಿಡುತ್ತೆ ಕ್ಲೀನಾಗಿ. ನಾವು ಒಂದು ಸತಿ ಏನಾದರೂ ಜಾಸ್ತಿನೇ ಮಾಡಿದ್ರು ಇಲ್ಲ ಸಣ್ಣನೇ ಮಾಡಿದ್ರು ಲೋಡಿಂಗ್ನ, ಆ ಥರ ಮಾಡೋಕ್ಕೆ ಹೋದಾಗ ಏನಾಗುತ್ತೆ, ಇದು ಇನ್ನೊಂದು ಸತಿ ಮಾಡಿದಾಗ ಏನಾಗುತ್ತೆ, ಎರಡೂ ಅವಾಯ್ಡ್ ಆಗಿಬಿಡುತ್ತೆ. ಇದು ತುಂಬ ಸಿಂಪಲ್ ಡಿಸೈನ್ ಇದು. ಇದು ಹ್ಯಾಂಡ್ ವರ್ಕಲ್ಲಿ ತೋರಿಸಿದ್ದಾರೆ ಇದು ಡಿಸೈನ್ ಇದು. ಅಂದರೆ ಅವರು ಮಿಷಿನ್ ವರ್ಕಲ್ಲೇ ಮಾಡಿಕೊಡಿ ಇದು ಅಂತ ಹೇಳಿದ್ದಾರೆ. ಇದಕ್ಕೆ ಎರಡು ಸೈಡು ಬಾಲ್ ಚೈನ್ ಬರುತ್ತೆ, ಒಂದು ಸೈಡು ಇದು ಬರುತ್ತೆ. ನೋಡಿ, ನಾನು ಅರ್ಧ ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಇದು ಮೂರು ಬುಟ್ಟಾಸ್ ಬರುತ್ತೆ ಇದು ಎರಡು ಕಲರಲ್ಲಿ ಮೂರು ಬುಟ್ಟಾಸು. ಒಂದು ರಾಮ ಗ್ರೀನ್ ಕಲರು ಒಂದು ಮೂರು ಬುಟ್ಟಾಸು, ಆಮೇಲೆ ಕಾಪರ್ ಕಲರು ಮೂರು ಬುಟ್ಟಾಸು. ಅದು ಥ್ರೆಡ್ ಚೇಂಜ್ ಮಾಡ್ಕೊಂಡಿದ್ದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಬೇರೆ ಥ್ರೆಡನ್ನು ನೋಡಿ ಮಾಡ್ತಾಯಿದ್ದೀನಿ. ಇದು ನಿಮ್ಗೆ ಈ ಕಡೆಯಿಂದ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಇದು ಈಗ ಮಾಡ್ತಾ ಮಾಡ್ತಾ ಬರುತ್ತೆ ನೋಡಿ. ನಾನು ಎರಡು ಒಂದೇ ನಂಬರ್ ಇಟ್ಕೊಂಡು ಆಮೇಲೆ ಎರಡು ನಂಬರ್ಗೆ ಹಾಕ್ತೀನಿ, ಆಮೇಲೆ ಎರಡನೇ ನಂಬರ್ ಇಟ್ಕೊಂಡು ಒಂದೇ ನಂಬರ್ ಹಾಕ್ತೀನಿ. ಸ್ವಲ್ಪ ಗ್ಯಾಪ್ ಬಿಡ್ತೀನಿ. ಆ ಗ್ಯಾಪಲ್ಲಿ ಏನು ಬಂದರೆ ಕಾಪರ್ ಕಲರ್ದು ಹಾಕ್ಬೇಕು. ಅದಕ್ಕೆ ಕಾಪರ್ ಕಲರ್ ಹಾಕಿ, ಇದು ಡಬಲ್ ಕಲರ್, ಇದು ಕಾಪರ್ ಕಲರ್ ಹಾಕಿ, ಮತ್ತು ಇದು ರಾಮ ಗ್ರೀನ್ ಕಲರು ಕಲರು ಒಂದು ಒಂದೇ ನಂಬರ್ ಇಟ್ಕೊಂಡು ಝೀರೋಯಿಂದ ಟೂ ಹೋಗಿ ಟೂ ಇಂದ ಒನ್ಗೆ ಹೋಗ್ತೀನಿ. ಇದು ಇದು ಅದಕ್ಕೆ ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡ್ಕೊಂಡ್ರೆ ಅದ್ರ ಒಳಗಡೆ ನಾವು ಮಾಡ್ಕೊಂಡಾಗ ನಮಗೆ ಕರೆಕ್ಟಾಗಿ ಬರುತ್ತೆ. ಇಲ್ಲ ನಾವು ಒಂದು ಅಂದಾಜು ಮೇಲೆ ಮಾಡ್ಕೊಳ್ತೀನಿ ಅಂದರೆ ಒಂದು ಸ್ವಲ್ಪ ದೊಡ್ಡದು, ಇಲ್ಲ ಒಂದು ಸ್ವಲ್ಪ ಚಿಕ್ಕದಾಗಿ ಬರುತ್ತೆ ಇದು. ಅದಕ್ಕೆ ನೋಡಿ ಇವಾಗ ನಾನು ಎರಡು ಎರಡು ಲೈನ್ ಎರಡೆರಡು ಬುಟ್ಟಾಸ್ ಎರಡೆರಡು ಬುಟ್ಟಾಸ್ ಹಾಕ್ತಾಯಿದ್ದೀನಿ. ಆಮೇಲೆ ಸಿಂಗಲ್ ಒಂದೊಂದು ಬುಟ್ಟಾಸ್ ಆಮೇಲೆ ಹಾಕ್ಕೊಂಡು ಹೋಗ್ತೀನಿ ನಾನು. ನನಗೆ ನಾನು ಈ ಥರ ಮಾಡೋದು. ಒಬ್ಬರು ಏನು ಮಾಡ್ತಾರೆ, ಮೂರು ಮೂರು ಬುಟ್ಟಾಸ್ ಹಾಕ್ಕೊಂಡು ಹೋಗ್ತಾರೆ. ನಾನು ಎರಡೆರಡು ಬುಟ್ಟಾಸ್ ಹಾಕ್ಕೋತೀನಿ. ನೋಡಿ ಈಗ ಎರಡು ಆಗಿದೆ, ಸೆಂಟ್ರಲ್ಲಿ ಒಂದು ಬುಟ್ಟಾಸು. ನನಗೆ ಈ ಕಡೆಯಿಂದ ಕಂಫರ್ಟಾಗಿ ಸಿಗಲಿಲ್ಲ ಅಂದ್ಬಿಟ್ಟು ನಾನು ಈ ಕಡೆಯಿಂದ ಮಾಡ್ಕೊಂಡು ಹೋಗ್ತೀನಿ ನಾನು. ಇದು ಚೆನ್ನಾಗಿದೆ, ಸಿಂಪಲ್ಲಾಗಿದೆ. ಇದು ಕಸ್ಟಮರ್ ನಮಗೆ ತಂದು ಕೊಟ್ಟಿದ್ದಿದ್ದು. ಇದು ನಮ್ಮದಲ್ಲ, ಯಾರೋ ಟೈಲರ್ ಕೊಟ್ಟಿರೋದು ನಮಗೆ ಇದು ಮಾಡೋಕ್ಕೆ. ಅಂದರೆ ಒಂದು ಒಂದು ಇಬ್ಬರು ಇದ್ದಾರೆ, ಇಬ್ಬರು ಮೂವರು ಇದ್ದಾರೆ ಟೈಲರ್ಸ್ ನಮಗೆ. ಅಂದರೆ ಹೆವಿ ಡಿಸೈನು ಅವರು ಅಷ್ಟೇ, ಹೆವಿ ಡಿಸೈನು ಬೇರೆ ಕಡೆ ಕೊಟ್ಕೊಳ್ತಾರೆ. ಒಂದು ಫೋರ್ ಹಂಡ್ರೆಡ್ ಏಜು ನಾಲ್ಕು ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಒಳಗಡೆ ಆದರೆ ನಮಗೆ ಕೊಡ್ತಾರೆ. ಒಂದೊಂದು ಸತಿ ಅವರೇ ಡಿಸೈನ್ ತೋರಿಸ್ತಾರೆ, ಇಲ್ಲ ಅಂದರೆ ನಾವೇ ಡಿಸೈನ್ ಓನ್ ಡಿಸೈನು ಅದು ಮಾಡುವಾಗ ಡಿಸೈನ್ ಓನ್ ಡಿಸೈನ್ ಬರುತ್ತೆ. ಅದೇ ಚೆನ್ನಾಗಿರುತ್ತೆ ನೋಡಿ. ಇವಾಗೆಲ್ಲ ಅದು ಆಯ್ತು. ಇವಾಗ ಇವಾಗ ನೋಡಿ ಕಾಪರಲ್ಲಿ ಹೊಡ್ಕೊಳ್ತಾ ಇದ್ದೀನಿ. ಕಾಪರಲ್ಲಿ ಹೊಡ್ಕೊಂಡು ಮತ್ತು ಆ ಬ್ಲೂ ಕಲರಿಗೆ ಹಂಗೆ ರೌಂಡಾಗಿ ಕಾಪರಲ್ಲಿ ಸ್ಟಿಚಿಂಗ್ ಮಾಡ್ಕೊಂಡ್ಬಿಡ್ತೀನಿ. ಅದು ಒಂದೇ ನಂಬರಲ್ಲಿ ಇಟ್ಕೊಂಡು, ಒಂದೇ ನಂಬರಲ್ಲ ಝೀರೋ ನಂಬರಲ್ಲಿ ಇಟ್ಕೊಂಡು ಎರಡು ಸತಿ ಲೈನ್ಸ್ ಹಾಕ್ಕೊಂಡ್ಬಿಡ್ತೀನಿ. ಅದು ಡಿಸೈನು ಕೊಟ್ಟಿರೋದು ಅವ್ರದ್ದು ಇದೇ ಥರನೇ ಇತ್ತು. ನೋಡಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಇದು ಸಿಂಪಲ್ ಡಿಸೈನು, ಯಾರು ಬೇಕಾದ್ರೂ ಮಾಡ್ಬೋದು. ಇದು ಹೊಸದಾಗಿ ಕಲ್ತಿರೋ ಸಹ ಮಾಡ್ಬೋದು. ಇದು ಏನಂದರೆ ಅದು ಸರ್ಕಲ್ದು ಮಾಡೋಕ್ಕೆ ಬಂದರೆ ಸಾಕು ಅವರಿಗೆ, ಯಾರು ಬೇಕಾದ್ರೂ ಮಾಡ್ಬೋದು. ಇದು ಟ್ರೈ ಮಾಡಿ ನೀವು ಒಂದು ಸತಿ, ಈ ವರ್ಕ್ ಮಾಡ್ತಾಯಿರೋರು ಟ್ರೈ ಮಾಡಿ ಒಂದು ಸತಿ. ಇದರಲ್ಲಿ ಡಿಸೈನು ನಾನಾ ಥರವಿದ್ದಾವೆ, ನಾವೇನು ಒಂದೇ ಥರ ಎರಡೇ ಥರ ಅನ್ನೋಂಗಿಲ್ಲ. ಅದು ನಾವು ಮಾಡ್ತಾ ಇದ್ದಂಗೆಲ್ಲ ಡಿಸೈನ್ಗಳು ಬರ್ತಾನೆ ಇರ್ತವೆ ಇವು. ಇದು ನಾನು ಇದು ಈ ಡಿಸೈನ್ ನಾನು ಇದು ಫಸ್ಟ್ ಟೈಮೇ ಹಾಕಿರೋದು. ಅಂದರೆ ನಾವು ಮಾಡುವಾಗ ಏನಾಗುತ್ತೆ ಅಂದರೆ ನಮಗೆ ಕನ್ಫ್ಯೂಸ್ ಆಗಿಬಿಡ್ತದೆ, ಯಾವ ಥರ ಮಾಡಬೇಕು ಏನು ಮಾಡಬೇಕು ಅನ್ನೋದು. ಮಾಡಾದಮೇಲೆ ಟ ಕಸ್ಟಮರ್ ನಮಗೆ ಈ ಥರನೇ ಡಿಸೈನ್ ಬೇಕು ಅಂತ ಏನಾದರೂ ಹೇಳಿದಾಗ ಧೈರ್ಯವಾಗಿ ಮಾಡ್ತೀವಿ ನಾವು. ಇಲ್ಲಾಂದರೆ ನಾವು ಫಸ್ಟು ಎರಡನೇ ನಂಬರಲ್ಲಿ ಸ್ಟಾರ್ಟಿಂಗ್ ಸ್ಟಿಚಿಂಗ್ ಹಾಕ್ಕೊಂಡ್ಬಿಟ್ಟು ಲೋಡಿಂಗ್ ಕಲರ್ಸ್ ಲೋಡಿಂಗ್ ಮಾಡಿಕೊಂಡು ಆಮೇಲೆ ಯೋಚನೆ ಮಾಡ್ತೀರಿ ಯಾವ ಥರ ಮಾಡಬೇಕು ಅಂತ ಡಿಸೈನ್ ಮಾಡ್ತೀವಿ. ಕಸ್ಟಮರು ಈ ಥರ ನಮಗೇನಾದರೂ ಕೊಟ್ಬಿಟ್ಟಾಗ ಆದಷ್ಟು ಬೇಗ ಡಿಸೈನ್ ಮಾಡ್ತೀವಿ ನಾವು ಹಾಗೆ. ಇದು ತುಂಬ ಚೆನ್ನಾಗಿದೆ ನೋಡಿ. ಇವಾಗೆಲ್ಲ ಆಯ್ತು ಅದು. ಟು ಒಂದನೇ ನಂಬರ್ ಇಟ್ಕೊಂಡು ಟೂ ಹೋಗಿ ಟೂ ಇಂದ ಝೀರೋಗೆ ಹೋಗ್ತಾಯಿದ್ದೀನಿ, ಎರಡಾಯಿತು. ಇದನ್ನು ನಾನು ಮೂರು ಮೂರು ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು.
ಅಂದರೆ ಫಸ್ಟ್ ಸತಿ ಮಾಡುವಾಗ ನನಗೆ ಹಿಂಗೆ ಮಾಡಿದ್ರೆ ಸರೋಗ್ಬೋದಾ ಅಂತ ಆ ಥರ ಎರಡು ಲೈನ್ ಮಾಡಿಬಿಟ್ಟು ಆಮೇಲೆ ಈ ಕಡೆ ಒಂದೊಂದು ಬಾಲ್ಸ್ ಇಟ್ಕೊಂಡು ಬಂದಿದ್ದು. ಇವಾಗ ಈ ಥರನೂ ಮಾಡ್ಬೋದಲ್ವ ಅಂತ ಈ ಥರನೂ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ. ಯಾರು ಹೊಸ್ದಾಗಿ ಕಲ್ತಿರೋರು, ಕಲಿತಾ ಇರೋರು ಮಾಡ್ಬೋದು ಸಿಂಪಲ್ಲಾಗಿ. ಇದು ತುಂಬ ಚೆನ್ನಾಗಿದೆ ಇದು ನೋಡಿ. ನಾನು ಮಾಡ್ತಾಯಿದ್ದೀನಿ. ನಾನು ನಾನು ಕಲ್ತು ರೀಸೆಂಟಾಗಿ ಒಂದು ವರ್ಷ ಆಗಿದೆ ಅಷ್ಟೇ. ನಾವು ಟೈಲರ್ ಮಾಡಿ ನಾವು ಟೈಲರ್ ಶಾಪ್ ಇದೆ ನಮ್ಮದು. ಅಂದರೆ ಬಟ್ಟೆ ಹೊಲಿತೀನಿ ಮತ್ತು ಲೈನಿಂಗ್ಸು ಅವೆಲ್ಲ ಸೇಲ್ ಮಾಡ್ತೀನಿ ನಾನು ಸ್ವಲ್ಪ. ಅದರಿಂದ ನನಗೆ ಟೈಮಿಂಗ್ಸು ಸಿಗ್ತಾಯಿಲ್ಲ, ಸಿಕ್ಕಿದಾಗ ಮಾಡ್ಕೊಳ್ತೀನಿ ನಾನು. ನೋಡಿ, ಇವಾಗ ಕಾಪರ್ ಕಲರ್ ಬಾಲ್ ಚೈನ್ ತೊಗೊಂಡಿದ್ದೀನಿ. ಒಂದೂವರೆ ನಂಬರು ಇಟ್ಕೊಂಡು ನಾನು ಅದನ್ನು ಹೊಲ್ಕೊಳ್ತಾ ಇದ್ದೀನಿ ನಾನು ನೋಡಿ. ಅಂದರೆ ಇದು ಫಾಸ್ಟಾಗಿ ಹೊಲ್ಕೊಳಕ್ಕಾಗಲ್ಲ, ನಾನು ಸ್ವಲ್ಪ ನಿಧಾನಕ್ಕೆ ಹೊಲ್ಕೊಳ್ತೀನಿ ನಾನು ಇದನ್ನು. ಯಾಕಂದರೆ ಆ ಶೇಪು ಕ್ಲೀನಾಗಿ ಅಲ್ಲಿ ಕುತ್ಕೊಳ್ಬೇಕದು. ಅದಕ್ಕೆ ನೋಡಿ, ಅದಕ್ಕೆ ಥ್ರೆಡ್ ಕಟ್ ಆಗ್ತಾಯಿದೆ ಅದು. ಮತ್ತು ಇದು ಏನಾಗುತ್ತೆ ಅಂದರೆ ಒಂದು ಸತಿ ಬಾಲ್ ಚೈನ್ ಕೂಡ ಸ್ವಲ್ಪ ಜೋರಾಗಿ ಏನಾದರೂ ಎಳ್ಕೊಂಡಾಗ ನಾವು ಕಟ್ಟಾಗ್ಬಿಡುತ್ತೆ ಅದು. ಆಮೇಲೆ ಏನು ಮಾಡಬೇಕು, ಅದು ಅದ್ರ ಮುಂದೆನೇ ಒಂದು ಚೂರು ಇಟ್ಕೊಂಡು ನಾವು ಅಲ್ಲೇ ಸ್ಟಿಚಿಂಗ್ ಮಾಡಿ ಅದೊಂದು ಚೂರು ಕವರ್ ಮಾಡಬೇಕು. ಕವರ್ ಮಾಡಿದಾಗ ಏನಾಗುತ್ತೆ, ಅದು ಕ್ಲೀನ್ ನೋಡಿ ಇವಾಗ ತಿರ್ಗಾನು ಕಟ್ಟಾಯ್ತದು. ಅಂದರೆ ಇವನ್ನೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ನಿಧಾನವಾಗಿ ನೋಡ್ಕೊಂಡು ಮಾಡಬೇಕು. ನಾವು ಬಟ್ಟೆ ಹೊಲ್ದಂಗೆ ಹೊಲ್ದ್ಬಿಡ್ತೀನಿ ಅಂದರೆ ಇವೆಲ್ಲ ಆಗಲ್ಲ ಇವು. ನೋಡಿ, ಮಾಡ್ತಾಯಿದ್ದೀನಿ ಈಗ. ತುಂಬ ಚೆನ್ನಾಗಿದೆ ಇದು. ಇದು ಮಾಡಿದ್ರೆ ಆಮೇಲೆ ಬ್ಲೂ ಕಲರ್ಗೆ ರೌಂಡಲ್ಲಿ ಕಾಪರ್ ಕಲರ್ ಹೊಡೆದ್ರೆ ಅದು ಫುಲ್ಲು ಫಿನಿಶ್ ಆಯ್ತಿದ್ದು. ನೋಡಿ ಯಾವ ಥರ ಬರ್ತಾಯಿದೆ. ನಾವು ಸ್ಟಾರ್ಟಿಂಗೇ ಕಲಿಯುವಾಗ ನಮಗೂ ಸ್ವಲ್ಪ ಕಷ್ಟ ಆಯಿತು. ಇವಾಗ ತುಂಬ ಇಷ್ಟ ಇವಾಗ ಆಗ್ಬಿಟ್ಟಿದೆ. ಏನಂದರೆ ಅಮೌಂಟ್ ಸ್ವಲ್ಪ ಕಡಿಮೆ ಕೊಡ್ತಾರೆ. ಇದ್ರ ಇದು ಮಾಡೋ ಅಷ್ಟೊತ್ತಲ್ಲಿ ಎರಡು ಬ್ಲೌಸ್ ಹೊಲ್ದ್ಬಿಡ್ಬೋದು. ಆದ್ರೂ ಬ್ಲೌಸ್ ಯಾವಾಗಲೂ ಹೊಲ್ಕೊಂಡಿರೋಕ್ಕಾಗಲ್ವಲ್ಲ ಅಂದ್ಬಿಟ್ಟು ನಾವು ವರ್ಕ್ ಸ್ವಲ್ಪ ಕಲ್ತ್ಕೊಳ್ಳೋಣ. ಇವಾಗ ಸುಮಾರು ಜನ ಟೈಲರ್ಗಳಾಗ್ಬಿಟ್ಟಿದ್ದಾರೆ. ಏನು ಮನೇಲಿ ಹೊಲಿಯೋರು ಪ್ರತಿಯೊಬ್ಬರು ಆಗ್ಬಿಟ್ಟಿದ್ದಾರೆ ಇವಾಗ. ಒಂದು ನೂರು ಪರ್ಸೆಂಟಲ್ಲಿ ನೈಂಟಿ ಪರ್ಸೆಂಟು ಎಲ್ಲರ ಮನೆಯಲ್ಲೂ ಮಿಷಿನ್ ಇದೆ. ಮೊದಲಂದರೆ ಯಾರ ಮನೇಲೂ ಯಾರೋ ಒಬ್ಬೊಬ್ರ ಮನೇಲಿ ಮಿಷಿನ್ ಇರ್ತಾಯಿತ್ತು. ಈಗ ಪ್ರತಿಯೊಬ್ಬರ ಮನೆಯಲ್ಲೂ ಮಿಷಿನ್ ಇಟ್ಕೊಂಡಿದ್ದಾರೆ. ಇವಾಗ ನಮಗೇನಾದ್ರು ಬ್ಲೌಸ್ ಹೊಲಿಯೋಕೆ ಕೊಟ್ಟರೆ ಫಾಲು ಜಿಗ್ಜಾಗ್ ಅವರೇ ಮಾಡ್ಕೊಬಿಡ್ತಾರೆ. ನಮಗೇನು ಬರೀ ಬ್ಲೌಸ್ ಮಾತ್ರ ಕೊಡ್ತಾರೆ. ಒಬ್ಬೊಬ್ಬರು ಅದನ್ನು ಸಹ ಕೊಡಲ್ಲ, ಅವರೇ ಹೊಲ್ಕೊಂಡ್ಬಿಡ್ತಾರೆ ಎಲ್ಲನೂ. ತುಂಬ ಕಾಸ್ಟ್ಲಿ ಸೀರೆಗಳಾದರೆ ಮಾತ್ರ ನಮಗೆ ಕೊಡ್ತಾರೆ ಹೊಲಿಯೋಕ್ಕೆ. ಅದರಿಂದ ಏನು ಮಾಡೋಕ್ಕಾಗಲ್ಲ, ನಾವು ಅವ್ರ ತಕ್ಕನಂಗೆ ಏನಾದರೂ ಬೇರೆ ಬೇರೆ ಕೆಲಸಗಳು ಮಾಡ್ಕೊಳ್ಬೇಕು. ನೋಡಿ, ಈಗ ಒಂದು ಲೈನು ಬಾಲ್ ಚೈನ್ ಆಯಿತು. ಈಗ ಇನ್ನೊಂದು ಲೈನ್ ಬಾಲ್ ಚೈನು ಮಾಡ್ತಾಯಿದ್ದೀನಿ ನೋಡಿ.
ನೋಡಿ ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ನೀವು. ಇಲ್ಲ ಬಂದು ಚೆನ್ನಾಗಿದೆಯಾ ಇಲ್ವಾ ಅಂತನಾದರೂ ನೀವು ನಮಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು ನೀವು. ಯಾಕಂದರೆ ನೀವು ಚೆನ್ನಾಗಿದೆ ಅಂದರೆ ನಮಗೆ ಇನ್ನೂ ಬೇರೆ ಡಿಸೈನ್ಗಳು ಮಾಡೋಕ್ಕೆ ಪ್ರೋತ್ಸಾಹ ಸಿಗುತ್ತೆ. ನೀವು ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತೀರಿ. ನೋಡಿ ನನಗೆ ನೀವು ಕಮೆಂಟ್ ಮಾಡಿ ತಿಳಿಸಿ ನೀವು. ಅದ್ಯಾಕೋ ಥ್ರೆಡ್ ಕಟ್ಟಾಗ್ತಾ ಇದೆ ಇದು. ಒಂದು ಸ್ವಲ್ಪ ಇದೆ, ಮುಗೀತು ಎಲ್ಲನೂ. ಬ್ಯಾ ಬ್ಯಾಕ್ ಆಗಿದೆ, ಇದು ಫ್ರಂಟ್ ಇದು. ಬ್ಯಾಕ್ ಮೊದಲೇ ಫಿನಿಷ್ ಮಾಡಿದ್ದೀನಿ ನಾನು. ಬ್ಯಾಕು ವೀಡಿಯೋ ಮಾಡೋಣ ಅಂದರೆ ಇದು ತುಂಬ ಲೆಂತಿ ಆಗಿಬಿಡುತ್ತೆ. ಇದು ಬಾಲ್ ಚೈನ್ ಎಲ್ಲ ಫಿನಿಶಿಂಗ್ ಆಯ್ತು ಇದು. ಈಗ ಥ್ರೆಡ್ ಚೇಂಜ್ ಮಾಡ್ತೀನಿ ನಾನು. ಯಾವ ಕಲರ್ ಅಂದರೆ ಬ್ಲೂ ಕಲರ್ ಥ್ರೆಡ್ ಚೇಂಜ್ ಮಾಡ್ತೀನಿ. ಬ್ಲೂ ಕಲರ್ ಯಾಕೆ ಥ್ರೆಡ್ ಚೇಂಜ್ ಮಾಡ್ತೀನಿ ಅಂದರೆ ಆ ಕಾಪರ್ ಕಲರು ಡಾಟ್ ಇಟ್ಟಿದ್ದೀನಲ್ಲ, ಆ ಡಾಟನ್ನ ಕಾಪರ್ ಬ್ಲೂ ಕಲರಲ್ಲಿ ಸರ್ಕಲ್ ಮಾಡಬೇಕು. ಸರ್ಕಲ್ ಮಾಡಿದಾಗ ಅದು ಫುಲ್ಲು ಫಿನಿಶಿಂಗ್ ಆಗುತ್ತೆ ಅದು. ನೋಡಿ ಇದು ತುಂಬ ಸಿಂಪಲ್ ಇದೆ ಇದು. ಹೊಸ್ದಾಗಿ ಕಲಿಯೋರು ಮಾಡ್ಬೋದು ಇದನ್ನು, ಏನು ಕಷ್ಟ ಏನಿಲ್ಲ. ಆದರೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ, ಇನ್ನೇನಿಲ್ಲ. ಮಾಡ್ಬೋದು ನಿಧಾನಕ್ಕೆ. ಇಲ್ಲ ನಮಗೆ ಫಾಸ್ಟಾಗಿ ಮಾಡೋಕ್ಕೆ ಬರುತ್ತೆ ಅಂದರೆ ಫಾಸ್ಟಾಗಿ ಮಾಡ್ಬೋದು ನಾವು. ನೋಡಿ ಯಾವ ಥರ ಇದೆ, ತುಂಬ ಚೆನ್ನಾಗಿದೆ ಇದು. ಥ್ರೆಡ್ಡು ಅದೇ ಹೇಳಿದ್ನಲ್ಲ, ಬ್ಲೂ ಕಲ್ ಅಲ್ಲ blue blue colour thread change ಮಾಡ್ತಾಯಿದ್ದೀನಿ. ಅದು ಕಾಪರ್ ಕಲರ್ಗೆ ಥ್ರೆಡ್ ಚೇಂಜ್ ಸರ್ಕಲ್ ಮಾಡಬೇಕಿತ್ತಲ್ಲ, ಅದಕ್ಕೆ ಎಲ್ಲ ಫಿನಿಶ್ ಆಯಿತು. ಅದೊಂಚೂರು ಸರ್ಕಲ್ ಮಾಡಿಬಿಟ್ರೆ ಫುಲ್ಲು ಫಿನಿಶ್ ಆಗಿಬಿಡುತ್ತೆ ಇವಾಗದು. ನೋಡಿ ಯಾವ ಥರ ಬಂದಿದೆ ಅಂತ ಹೇಳಿ ನಮಗೆ. ನಾವೇನು ನಮಗೇನು ಸರ್ವಿಸ್ ಆಗಿಲ್ಲ ಇದರಲ್ಲಿ, ನಾವು ಯೂಟ್ಯೂಬಲ್ಲಿ ನೋಡಿ ಕಲ್ತ್ಕೊಂಡು ನಾವು ಮಾಡಿರೋದಿದು. ಈಗ ಸರ್ಕಲ್ ಮಾಡ್ತಾಯಿದ್ದೀನಿ ನಾನು ಇವಾಗ ಅದನ್ನು. ಅಂದರೆ ಸೀರೆ ಕಲರ್ ಚೆನ್ನಾಗಿದೆ ಇದು. ಅದು ಕಾಪರ್ ಕಲರು ಬುಟ್ಟಾಸ್ ಇದೆ ಇದು, ಅದಕ್ಕೆ ಅದು ಕಾಪರ್ ಲೈನ್ ಕೊಟ್ಟಿದ್ದೀನಿ ಮತ್ತು ಕಾಪರ್ ಕಲರ್ ಬಾಲ್ ಚೈನ್ ಹಾಕಿದ್ದೀನಿ ನಾನು ಇದಕ್ಕೆ. ಯಾಕೋ ಥ್ರೆಡ್ಡು ಕಟ್ಟಾಗ್ತಾಯಿದೆ ತುಂಬ ಇದು. ನೋಡಿ ಫುಲ್ಲು ಫಿನಿಶ್ ಆಯ್ತು. ಈಗ ಇನ್ನೊಂದು ಸ್ವಲ್ಪ ಇದೆ ನೋಡಿ. ಅದೇ ಕಾಪರ್ ಕಲರು ಬ ಡಾಟ್ಸ್ ಇಟ್ಟಿದ್ನಲ್ಲ, ಅದನ್ನು ಕವರ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ ನನಗೆ ತಿಳಿಸಿ ನೀವು. ನೀವು ಒಂದು ಸತಿ ಟ್ರೈ ಮಾಡಿ. ಅದಕ್ಕೆ ನಾನು ಎಷ್ಟು ಚಾರ್ಜ್ ತೊಗೊಂಡಿರ್ಬೋದು ಅಂತಲೂ ನನಗೆ ಕಮೆಂಟ್ ಮಾಡಿ ಹೇಳಿ. ಫುಲ್ಲು ಫಿನಿಶ್ ಆಯ್ತು, ಒಂದು ಸ್ವಲ್ಪ ಇದೆ ನೋಡಿ ಆಯ್ತು ಇದು. ಅಂದರೆ ಕೈ ಸ್ವಲ್ಪ ದೂರ ಇಟ್ಕೊಂಡು ಮಾಡಬೇಕು ನಾವು ಹತ್ರ, ಅದು ಇಲ್ಲಿ ನೋಡಿದ್ರೆ ಕೈ ಹತ್ರ ಇಟ್ಕೊಂಡೇ ಮಾಡ್ದಂಗೆ ಅನ್ನಿಸ್ತಾ ಇದೆ. ನೋಡಿ ಎಲ್ಲ ಫಿನಿಶ್ ಆಯಿತು.